ಏಳು ಕ್ಷೇತ್ರಗಳಿಗೆ ಮಾತ್ರ ಅಭ್ಯರ್ಥಿಗಳು ಘೋಷಣೆ ಆಗಿದೆ.
ಘೋಷಣೆ ಆಗಿದೆ. ತಮ್ಮ ಕ್ಷೇತ್ರನೂ ಕ್ಲಿಯರ್ ಆಗಿದೆ ಸರ್.
ಹ್ಞೂ
ಅಲ್ಲಿ ಸ್ವಲ್ಪ ವಿರೋಧ ಇತ್ತು, ಆದರೂ ಕ್ಲಿಯರ್ ಆಗಿದೆ. ಹೇಗೆ ಸರ್ ಈಗ ಮುಂದೆ ಒಗ್ಗಟ್ಟಿಂದ ಕೆಲಸಗಳಾಗ್ತಾ ಏನು ಕತೆ ಅಂತ?
ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಆ ಸೀಟು ಗೆದಿಯೋ ಸೀಟು, ಗೆದ್ದಿತಕ್ಕಂಥ ಸಾಧ್ಯತೆಗಳಿದ್ದಾವೆ.
ಹಾಂ ಸರ್.
ನಾವು ಗೆದಿಬೇಕು ಅಂತೇಳಿ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ, ಗೆದ್ದಿತೇವೆ. ಅಭ್ಯರ್ಥಿಗಳು ಯಾರು ನಮಗೆ ಬೇಕು ನಮಗೆ ಬೇಕು ಅಂತ ಕೇಳಿದರು ಅವರಿಗೆ ಸ್ವಲ್ಪ ಅಸಮಾಧಾನ ಇದ್ದೇ ಇರುತ್ತೆ. ಅದನ್ನೆಲ್ಲ ಸರಿ ಮಾಡಿ ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಹೋಗಬೇಕು. ಮುಂದೆ ಅನೇಕ ಅವಕಾಶಗಳು ಬರುತ್ತವೆ ಅಂತೇಳಿ ಅವರಿಗೆಲ್ಲ ಕನ್ವಿನ್ಸ್ ಮಾಡಬೇಕಾಗ್ತದೆ.
ಸರ್, ಫಸ್ಟ್ ಲಿಸ್ಟಲ್ಲಿ ಹದಿನೈದು ಕ್ಷೇತ್ರಗಳು ಶಿಫಾರಸಾಗಿತ್ತು ಸಿಂಗಲ್ ನೇಮ್, ಬರೀ ಏಳಾಗಿದೆ.
ನಾವೇನು ಮಾಡ್ತಾರೆ, ಅದೇನು ಪ್ರಾಸೆಸ್, ಕಂಟಿನ್ಯೂಸ್ ಪ್ರಾಸೆಸ್. ಇವತ್ತು ನಾಳೆ ಮಾಡ್ತಾರೆ. ಅಧ್ಯ ಅಧ್ಯಕ್ಷರಿಗಾಗಲೇ ಹೇಳಿದಾರಲ್ಲ, ಹನ್ನೊಂದನೇ ತಾರೀಕು ಒಳಗಾಗಿ ಎಲ್ಲವನ್ನು ಕ್ಲಿಯರ್ ಮಾಡ್ತೀವಿ ಅಂತೇಳಿ ಮಾಡ್ತಾರೆ.
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಅಸಮಾಧಾನಿತರನ್ನ ನೀವು ಏನಾದ್ರು ಸಮಾಧಾನ ಮಾಡುವಂಥ ಕೆಲಸ ಮಾಡಿ?
ಎಲ್ಲ ಕೆಲಸ ಮಾಡ್ತೇವೆ ನಾವು. ಪ್ರತಿಯೊಂದು ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರು ಅಸಮಾಧಾನ ಹೊಂದಿರ್ತಾರೆ ಅವ್ರನ್ನೆಲ್ಲ ಕೂಡಿಸ್ಕೊಂಡೇ ಹೋಗಬೇಕಾಗತ್ತೆ.
ಹಾಂ ಸರ್. ಹಾಂ
ಅವರನ್ನು ಮನವೊಲಿಸಿ ಅವರಿಗೆಲ್ಲ ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಪ್ಪ ಅಂತ ಹೇಳಿ ಕೆಲಸ ಮಾಡಬೇಕು, ಮಾಡ್ತೀವಿ.
ಸರ್, ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ಟಿಕೆಟ್ ಕೇಳ್ತಾ ಇದ್ದಾರೆ ಸರ್, ಅವ್ರಿಗೆ ಆಗುತ್ತಾ ಸರ್?
ಆ ರೀತಿ ಏನು ಗೊತ್ತಿಲ್ಲಪ್ಪ ನನಗೆ, ಯಾರು ಎಲ್ಲ ಭಾಳ ಜನ ಭಾಳ ಜನ ಆಕಾಂಕ್ಷಿಗಳಿದ್ದರು.
ಅಲ್ಲ, ಈಗ ಬೆಂಗಳೂರು ಸೆಂಟ್ರಲ್ಗೆ ಹುಸೇನ್ ಅವರೆಲ್ಲ. ಹಾಂ ಸರ್.
ಅವರಿಗೆ ಸ್ಕ್ರೀನಿಂಗ್ ಕಮಿಟಿ ಮಾಡಿ ಸ್ಕ್ರೀನ್ ಮಾಡಿ ಎರಡು ಸಾರಿ ಸ್ಕ್ರೀನಿಂಗ್ ಮಾಡಿ ತೊಗೊಂಡೋಗಿದ್ದಾರೆ.
ಹ್ಞೂ
ಅಧ್ಯಕ್ಷರು ಮತ್ತು ಸ್ಕ್ರೀನಿಂಗ್ ಕಮಿಟಿ ಹಿತದೃಷ್ಟಿಯಿಂದ ಯಾರಿಗೆ ರೆಕಮೆಂಡ್ ಮಾಡಿದ್ದಾರೆ ಅದನ್ನು ಕ್ಲಿಯರ್ ಮಾಡಿ ಕೊಡ್ತಾರೆ.
ಸರ್, ಈ ಬಾಂಬ್ ಸ್ಫೋಟದ ವಿಚಾರದಲ್ಲಿ ತನಿಖೆ ಎಲ್ಲಿವರೆಗೂ ಬಂತು ಸರ್?
ನಡೀತಾ ಇದೆ, ಭಾಳ ತೀವ್ರಗತಿಯಲ್ಲಿ ನಡೀತಾ ಇದೆ.
ಹಾಂ ಸರ್.
ಅನೇಕ ನಾನು ಮನೆ ಹೇಳ್ತಾನೆ ಇದ್ದೀನಲ್ಲ, ಲೀಡ್ಗಳು ಪ್ರತಿನಿತ್ಯ ಒಂದೊಂದು ರೀತಿಯಲ್ಲಿ ನಮಗೆ ಮಾಹಿತಿಗಳು ಸಿಗ್ತಾ ಇದ್ದಾವೆ.
ಹ್ಞೂ
ಅದನ್ನು ಅದನ್ನು ಮುಂದಿಟ್ಕೊಂಡೇ ತನಿಖೆ ನಡೀತಾ ಇದೆ. ಎನ್ ಐ ಎನವರು ಭಾಳ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮವರು ಕೂಡ ಸಿ ಸಿ ಬಿ ಅವರು ನಮ್ಮವರು ಕೂಡ ಸಹಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ.
ಸರ್, ಈ ಜೈಲಲ್ಲೇ ವಿಧ್ವಂಸಕ ಕೃ- ಕೃತ್ಯಗಳನ್ನ ನಡೆಸೋಕ್ಕೆ ಪ್ಲಾನ್ಗಳೆಲ್ಲ ಆಗ್ತಾ ಇದ್ದಾವೆ ಅನ್ನುವಂಥದ್ದು.
ಇದೆಲ್ಲ ಗಮನಿಸಿದ್ದೇವೆ ನಾವು, ಮ ನಾವು ಗಮನಿಸಿದ್ದೇವೆ, ಎನ್ ಐ ಎನವರು ಗಮನಿಸಿದ್ದಾರೆ.
ಹಾಂ ಸರ್.
ಅದನ್ನೆಲ್ಲ ಈಗ ಯಾವ ರೀತಿ ಅದನ್ನು ತಡಿಬೇಕು ಅನ್ನೋದನ್ನು ಕೂಡ ಎನ್ ಐ ಎನವರು ಕೆಲವು ಅಡ್ವೈಸರಿಗಳನ್ನು ಕೂಡ ಜೈಲ್ ಅಥಾರಿಟೀಸಿಗೆ ಕೊಟ್ಟಿದ್ದಾರೆ ಅಂತ ಕೇಳಿದೆ. ಭಾಳ ಸೀರಿಯಸ್ ಆಗಿ ತೊಗೊಳ್ತೀವಿ ಇದನ್ನು.
ಸರ್, ಕಲಬುರಗಿಯಲ್ಲಿ ಖರ್ಗೆ ಅವರ ಯಾಕೋ ಹಿಂದೇಟ್ ಆಗ್ತಾ ಇದ್ದಾರೆ ಅಂತಲ್ಲ ಸರ್ ಸ್ಪರ್ಧೆ ಮಾಡೋದು?
ಸರ್, ಇದು
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಅದು ಯಾವುದು. ಅಂತಿಮವಾಗಿ ಅವರೇ ತೀರ್ಮಾನ ಮಾಡಬೇಕಲ್ಲ, ಅಧ್ಯಕ್ಷರು ಅವರೇ ಇದ್ದಾರೆ ಮತ್ತು ಅವರೇ ಎ ಐ ಸಿ ಸಿ ಅಧ್ಯಕ್ಷರಿರುವಾಗ ನಾವು ಅವರ ಅದರ ಬಗ್ಗೆ ನಾವು ಏನು ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ತಾವು ಏನೋ ಒತ್ತಾಯ ಮಾಡ್ತೀರಾ ಸರ್ ಮತ್ತೊಮ್ಮೆ ನಿಲ್ಬೇಕು ಅವರು?
ಅವರು ಅವರ ಅವರಿಗೆ ಬಿಟ್ಟಿದ್ದು, ಅವರ ಅವರ ಏನು ತೀರ್ಮಾನ ಮಾಡ್ತಾರೆ ಅವರು, ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ ಆ, ದಲಿತ ಮೀಸಲು ಕ್ಷೇತ್ರಗಳನ್ನು ಬಿಟ್ಟು ಹೆಚ್ಚುವರಿ ಸೀಟ್ ಏನಾದ್ರು ಕೇಳ್ತಿದ್ದೀರಾ ದಲಿತರಿಗೆ ಗೆಲ್ಲುವಂತ ಇರ್ತಿದೆ?
ಆ ರೀತಿ ಯಾವುದು ನನಗೆ ತಿಳಿದಾಗೆ ಯಾವುದು ಕೂಡ ಆ ರೀತಿ ಪ್ರಪೋಸಲ್ ಇಲ್ಲ. ಐದು ಕ್ಷೇತ್ರ ಮೀಸಲು ಕ್ಷೇತ್ರ ಇದೆ, ಐದು ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಅದಲ್ಲದೆ ಹೊರತುಪಡಿಸಿ ಇನ್ನು ದಲಿತ ಸಮುದಾಯದವರು ಬೇರೆ ಕ್ಷೇತ್ರದಲ್ಲಿ ಕೇಳಿದ್ದು ನನಗೆ ಗೊತ್ತಿಲ್ಲ.
ಆ ಥರದ್ದು ಏನಾದರೂ ಡಿಮಾಂಡ್ ಇತ್ತಾ ಸರ್?
ಈಗ ಆ ಥರ ಏನಿಲ್ಲ, ಆ ಥರ ಏನಿಲ್ಲ, ಇಲ್ಲ ಆ ರೀತಿ ಯಾವುದು ಪ್ರಪೋಸಲ್ ಇರಲಿಲ್ಲ.
ಆ ಥರ ಯಾಕಂದ್ರೆ ಜಾತಿ ಗಣತಿಯಿಂದ ದಲಿತರು ಜಾಸ್ತಿ ಇದ್ದಾರೆ ಅನ್ನುವಂಥದ್ದು. ಹಾಂ ಸರ್.
ಇನ್ನೂ ಗಣ ಜಾತಿ ಗಣತಿ ಇನ್ನೂ ಬಹಿರಂಗ ಆಗಿಲ್ವಲ್ಲ,
ಹಾಂ ಸರ್. ಆಮೇಲೆ ಸರ್, ನಾಸಿರ್ ಹುಸೇನ್ ಅವ್ರನ್ನ ಎ ಒನ್ ಆರೋಪಿ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಬಿ ಜೆ ಪಿ ಅವರು ಹೇಳ್ತಾ ಇದ್ದಾರೆ ಸರ್.
ಹೇಳ್ತಾನೆ ಇರ್ತಾರೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತೀವಿ. ಅವ್ರು ಹೇಳ್ತಾರೆ ಅಂತಲ್ಲ, ಕಾನೂನು ಪ್ರಕಾರ ಏನು ತಗೋಬೇಕು ಅದು ತಗೊಳ್ತೀವಿ.
ಹಾಂ ಸರ್.
ಸರ್, ನಿವೃತ್ತ I A S ಅಧಿಕಾರಿಗಳು ಕೂಡ ಇಪ್ಪತ್ತು ಜನ ಪತ್ರ ಬರೆದಿದ್ದಾರೆ ಕೇಂದ್ರ ಸರ್ಕಾರ.
ಪತ್ರ ಬರೆದಿದ್ದಾರೆ.
ಬರೀಲಿ, ಅವ್ರು ಬರೆಯೋದಕ್ಕೆ ನಾ ಯಾರು ತಡೆಯೋಕ್ಕಾಗುತ್ತೆ?
ಅವ್ರನ್ನ.
ಬರೆಯೋದಿದ್ದರೆ ಅವ್ರು ಬರೆದಿದ್ದಾರೆ ಅಂದರೆ ಅದನ್ನು ಪರಿಗಣಿಸ್ತಾರೆ. ಯಾವ್ದು ರೀತಿಯಲ್ಲಿ ಅದನ್ನು ನೋಡಬೇಕು ಅದನ್ನು ಕೇಂದ್ರ ಸರ್ಕಾರಕ್ಕೆ ಅವರು ನೋಡ್ಕೊಳ್ತಾರೆ.
ಸರ್, ಎಚ್ ಸಿ ಮಹದೇವಪ್ಪ ಅವರು ಮತ್ತೆ ಪರಮೇಶ್ವರ್ ಅವರು ಸಿ ಎಂ ಆಗಬೇಕು ಅಂತ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ ಸರ್, ಬಹಿರಂಗವಾಗಿ ಹೇಳಿದ್ದಾರೆ.
ನಾನು ನಿನ್ನೇನು ನಿನ್ನೆನೂ ಹೇಳಿದ್ದೇನೆ, ಈಗ ಒಂದು ಸ್ಥಿರವಾದ ಸರ್ಕಾರ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಈಗ ಆ ವಿಚಾರಗಳೆಲ್ಲ ಅಪ್ರಸ್ತುತ ಅಂತ ಹೇಳಿದ್ದೇನೆ. ಅದನ್ನೀಗಲೂ ಅದನ್ನೇ ರಿಪೀಟ್ ಮಾಡ್ತೇನೆ.
ಅಲ್ಲ, ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಇದಕ್ಕೆ ಇನ್ನಷ್ಟು ಬಲ ಬರುತ್ತೆ ಈ ಧ್ವನಿಗೆ ಅನ್ನುವಂಥದ್ದು ಸರ್.
ಅದೀಗ ಸದ್ಯಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡದೇ ಇರೋದೇ ಸೂಕ್ತ. ಚುನಾವಣೆಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿ ಹೆಚ್ಚು ಸೀಟ್ಗಳನ್ನು ಗೆಲ್ಲಿಸ್ಕೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು ಅಂತೇಳಿ ನನ್ನ ಅನಿಸಿಕೆ ಅದು. ಯಾಕೆಂದರೆ ನಾವು ಹೆಚ್ಚು ಸೀಟ್ ಗೆದ್ದರೆ ಇನ್ನೂ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬರುತ್ತೆ, ಆಡಳಿತ ಸುಲಭವಾಗಿ ಆಡಳಿತ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈ ಕೂಗು ಸರ್ ದಲಿತರ ಆ, ಮತಗಳ ಕ್ರೋಢೀಕರಣಕ್ಕೆ ಅನುಕೂಲ ಆಗುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಸರ್?
ಗೊತ್ತಿಲ್ಲ, ಅದು ಯಾವ ರೀತಿ ನಾವು ವಿಶ್ಲೇಷಣೆ ಮಾಡಿ ಮಾಡ್ತೀವೋ ಆ ರೀತಿ ಒಬ್ಬೊಬ್ಬರು ಒಂದೊಂದು ರೀತಿ ವಿಶ್ಲೇಷಣೆ ಮಾಡ್ತಾರೆ. ಕೆಲವರು ನಾವು ಒಟ್ಟಿಗೆ ಮತ ಹಾಕಿಸ್ಕೊಳ್ಳೋದಕ್ಕೆ ಒಂದಿಷ್ಟು ಅವ್ರ ಮನವೊಲಿಸೋದಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕೆಲವರು ಈಗ ಯಾಕೆ ಅಂತಾರೆ ಅಂತಾರೆ.
ಹ್ಞೂ.
ಇದೆಲ್ಲ ಇವೆಲ್ಲ ಚರ್ಚೆಗೆ ಬಿಟ್ಬಿಟ್ರೆ ಇದು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳಾಗ್ತವೆ. ಅದಕ್ಕೆ ನಾನು ಹೇಳಿದ್ದು ಈಗ ಅದು ಅಪ್ರಸ್ತುತ.